ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಈ ಎರಡು ಶೇರ್ಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಲವು ಪ್ರಶ್ನೆಗಳು ಕೂಡ ಬಂದಿದ್ದಾವೆ. ಜೊತೆಗೆ ಬಹುಶಃ ಈ ಶೇರುಗಳು ಯಾವ್ಯಾವು ಅಂತ ನಿಮ್ಗೆ ಈಗಾಗಲೇ ತಮ್ಮನೆಲ್ಲ ಮೂಲಕ ಗೊತ್ತಾಗಿರ್ಬೋದು. ನೋಡೋಣ ಯಾಕೆ ಈ ಸ್ಟಾಕ್ಗಳು ಇವತ್ತು ಫೋಕಸ್ ಅಲ್ಲಿದ್ದು, ಜೊತೆಗೆ ಎರಡು ಕಡೆ ಯಾಕೆ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು, ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ BSE limited. BSE limited ಅಲ್ಲಿ ನೋಡಬಹುದು, 4.44% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಓಪನಿಂಗ್ ಚೆನ್ನಾಗೇ ಇತ್ತು, ಬಟ್ ಆ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂತು. ಕೊನೆಯಲ್ಲಿ ಸ್ವಲ್ಪ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತು ಡೌನ್ ಇಂದ. ನೋಡಬಹುದು, ಮೋರ್ ದನ್ 1% ಅಪ್ ಆಗಿದೆ ಡೌನ್ ಇಂದ. ಬಟ್ ಓವರ್ ಆಲ್ 4.5% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಹಾಗಾದ್ರೆ ಈ ರೀತಿ ರಿಯಾಕ್ಷನ್ ಬರ್ಲಿಕ್ಕೆ ಏನಾದ್ರೂ ಸ್ಪೆಷಲ್ ಕಾರಣ ಇದೆಯಾ ಅಥವಾ ನಾರ್ಮಲ್ ಪರ್ಫಾರ್ಮೆನ್ಸ್? ಯಾಕಂದ್ರೆ BSE stock ಅಲ್ಲಿ ನಾವು ಹಲವು ಸಲ ನೋಡಿದ್ವಿ, 5-6% ನಾರ್ಮಲ್ ಆಗಿ ಕರೆಕ್ಷನ್ ಕಂಡು ಬರ್ತಾ ಇರುತ್ತೆ, ಹಾಗೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇರುತ್ತೆ. ಹಾಗಾದ್ರೆ ಇವತ್ತೇನಾದ್ರೂ ಸ್ಪೆಸಿಫಿಕ್ ಕಾರಣ ಇದೆಯಾ ಅಂತ ನೋಡಿದ್ರೆ ಖಂಡಿತ ಇವತ್ತೊಂದು ಸ್ಪೆಸಿಫಿಕ್ ಕಾರಣ ಇದೆ. ಅದೇನು ಅಂತ ನಾವು ನೋಡೋಣ. ಗೆಳೆಯರು ನೋಡಬಹುದು, BSE shares fall over 4%, biggest single day drop in 3 weeks after inclusion in ASM framework. ಕಂಪನಿಯನ್ನ ASM list ಗೆ ಇನ್ಕ್ಲೂಡ್ ಮಾಡಿದ್ದಾರೆ. ASM list ಏನು, ಯಾಕೆ ಇನ್ಕ್ಲೂಡ್ ಮಾಡಿದ್ದಾರೆ, ಇದರಿಂದ ಏನ್ ನೆಗೆಟಿವ್ ಎಲ್ಲವನ್ನು ಕೂಡ ನಾವು ನೋಡೋಣ. ಮೊದಲಿಗೆ ಈ ಸ್ಟಾಕ್ ಇವತ್ತು ಈ ರೀತಿ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ರಿಯಾಕ್ಷನ್ ಮಾಡ್ಲಿಕ್ಕೆ ಕಾರಣನೇ ಈ ASM framework. ಜೊತೆಗೆ BSE share ASM framework ಅಲ್ಲಿ ಲಿಸ್ಟ್ ಆಗಿದೆ ಅಂತ ಗೊತ್ತಾದ ತಕ್ಷಣ ಇವನ್ MCX and CDSL ಅಲ್ಲೂ ಕೂಡ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕೆಂದ್ರೆ ಬಹುಶಃ ಮುಂದೆ ಈ ಎರಡು ಶೇರುಗಳು ಕೂಡ ಆ ಲಿಸ್ಟ್ ಗೆ ಇನ್ಕ್ಲೂಡ್ ಆಗ್ಬೋದೇನೋ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಮೇಲೆ ಜನ ಸ್ವಲ್ಪ ಸೆಲ್ ಆಫ್ ಅನ್ನು ಕೂಡ ಇವತ್ತು ಮಾಡಿದ್ದಾರೆ ಆ ಷೇರುಗಳಲ್ಲೂ ಕೂಡ. ಹಾಗಾದ್ರೆ ಏನು ಈ ASM framework, ಇದಕ್ಕೆ ಸೇರಿಸಿದ್ರೆ ಯಾಕೆ ಸ್ಟಾಕ್ ಡೌನ್ ಆಗ್ಬೇಕು, ಇದನ್ನ ನಾವು ನೋಡೋಣ. ಜೊತೆಗೆ ASM list ಅಲ್ಲಿ ಇದೆ ಅನ್ನೋದನ್ನ ಹೇಗೆ ತಿಳ್ಕೊಳ್ಳೋದು, ಅದನ್ನು ಕೂಡ ನಾವು ನೋಡೋಣ. ನಿಮ್ಗೆ ಈಗಾಗಲೇ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ನೀವು ಯಾವ್ದಾದ್ರು ಒಂದು ಶೇರ್ ಅನ್ನ ಬೈ ಮಾಡಕ್ ಹೋದ್ರೆ ಇನ್ ಕೇಸ್ ಆ ಸ್ಟಾಕ್ ASM ಅಥವಾ GSM list ಅಲ್ಲಿ ಇದ್ರೆ ನಿಮಗೆ ಒಂದು ವಾರ್ನಿಂಗ್ ಮೆಸೇಜ್ ಬರುತ್ತೆ ಬ್ರೋಕರೇಜ್ ಆಪ್ ಅಲ್ಲಿ. ನೀವು ಜೆರೋದಾ ಯೂಸ್ ಮಾಡಿ, ಗ್ರೋ ಯೂಸ್ ಮಾಡಿ, ಏಂಜಲ್ ಒನ್ ಯೂಸ್ ಮಾಡಿ, ಆ ಸ್ಟಾಕ್ ಅನ್ನ ಬೈ ಮಾಡೋಕ್ ಹೋದಾಗ ನಿಮಗೆ ವಾರ್ನಿಂಗ್ ಮೆಸೇಜ್ ಬರುತ್ತೆ, ಈ ಸ್ಟಾಕ್ ASM list ಅಲ್ಲಿ ಇದೆ ಅಥವಾ GSM list ಅಲ್ಲಿ ಇದೆ, ನೀವು ಮುಂದುವರಿಯಕ್ಕೆ ಬಯಸ್ತೀರಾ ಅಂತ ಒಂದು ವಾರ್ನಿಂಗ್ ಬರುತ್ತೆ. ನೀವು ಇನ್ ಕೇಸ್ ಮುಂದುವರಿಯಕ್ಕೆ ಬಯಸೋದಾದ್ರೆ ಎಸ್ ಅಂತ ಕೊಟ್ರೆ ಕಂಟಿನ್ಯೂ ಆಗುತ್ತೆ, ಇಲ್ಲ ಅಂದ್ರೆ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಅದು ಮುಂದಕ್ಕೆ ಹೋಗೋದಿಲ್ಲ. ಇದನ್ನ ಬಹುಶಃ ಎಲ್ಲರೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಿ. ಯಾವ್ದಾದ್ರು ಶೇರ್ ಅನ್ನ ಬೈ ಮಾಡುವಂತ ಸಂದರ್ಭದಲ್ಲಿ ಕೆಲವರು ಆ ವಾರ್ನಿಂಗ್ ನ ಕಾರಣಕ್ಕೆ ಬೈ ಮಾಡೋದನ್ನು ಕೂಡ ಸ್ಟಾಪ್ ಕೂಡ ಮಾಡಿರ್ಬೋದು. ಹಾಗಾದ್ರೆ ಇದು ಸ್ಟಾಕ್ ನೆಗೆಟಿವ್? ಆ ವಿಚಾರವನ್ನು ನೋಡಿದ್ರೆ ಆಕ್ಚುಲಿ ಇದು ನೆಗೆಟಿವ್ ಏನಲ್ಲ. ಆಕ್ಚುಲಿ ಇದನ್ನ ಮಾಡೋದೇ ಇನ್ವೆಸ್ಟರ್ಸ್ ಅನ್ನ ಸೇವ್ ಮಾಡ್ಲಿಕ್ಕೆ, ನಮ್ಮ ನಿಮ್ಮಂತ ಇನ್ವೆಸ್ಟರ್ಸ್ ಅನ್ನ ಮ್ಯಾನಿಪುಲೇಷನ್ ಇಂದ ಸೇವ್ ಮಾಡ್ಲಿಕ್ಕೆ. ಸ್ಟಾಕ್ ಗೆ ನೆಗೆಟಿವ್ ಅಂತಂದ್ರೆ ಸ್ಟಾಕ್ ಪ್ರೈಸ್ ಮ್ಯಾನಿಪುಲೇಟ್ ಮಾಡೋ ಅಂತವ್ರಿಗೆ ನೆಗೆಟಿವ್ ಅಷ್ಟೇ, ನಮ್ಗೆ ನಿಮ್ಗೆ ಏನಲ್ಲ.
ನೀವು ಇಲ್ಲಿ ನೋಡಬಹುದು, the move to place BSE under ASM was triggered by unusual price movement, high volumes and concentrated client activity. Prices unusual ಆಗಿ ಮೂವ್ ಆಗೋದು ಅಂದ್ರೆ 5%, 10%, 8% ಈ ರೀತಿ ಅನ್ಯೂಶುವಲ್ ಆಗಿ ಮೂವ್ ಆಗುವಂತದ್ದು. ಅದು ಅಪ್ ಆಗ್ಬೋದು ಅಥವಾ ಡೌನ್ ಆಗ್ಬೋದು. ಹಾಗೆ ವಾಲ್ಯೂಮ್ಸ್ ಅಲ್ಲಿ ರೈಸ್ ಆಗೋದು, ಜೊತೆಗೆ ಕಾನ್ಸಂಟ್ರೇಟೆಡ್ ಕ್ಲೈಂಟ್ ಆಕ್ಟಿವಿಟಿ ನೋಡ್ಲಿಕ್ಕೆ ಸಿಗುವಂತ ಸಂದರ್ಭದಲ್ಲಿ ಸ್ಟಾಕ್ ಗಳನ್ನ ASM ಅಥವಾ GSM list ಗೆ ಸೇರಿಸ್ತಾರೆ. ಇದನ್ನ ನೋಡಬಹುದು, parameters closely tracked by exchanges to curb speculative trading. First ಅಲ್ಲಿನ ವಾಲ್ಯೂಮ್ಸ್ ಅನ್ನ ಟ್ರಾಕ್ ಮಾಡ್ತಾರೆ exchanges, BSE and NSE. Track ಮಾಡಿದ ನಂತರ ಇಲ್ಲಿ ಜಾಸ್ತಿ ಸ್ಪೆಕ್ಯುಲೇಷನ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ ಏನಾದ್ರೂ ಎಕ್ಸ್ಚೇಂಜಸ್ ಗೆ ಅನ್ಸಿದ್ರೆ ಅಂತ ಸಂದರ್ಭದಲ್ಲಿ ಈ ಫ್ರೇಮ್ ವರ್ಕ್ ಗೆ ಇನ್ಕ್ಲೂಡ್ ಮಾಡ್ತಾರೆ. ಆದ್ರೆ ಇದರಿಂದ ಆಗುವಂತ ಲಾಭ ಏನು? ದೊಡ್ಡ ಮಟ್ಟದ ಸ್ಪೆಕ್ಯುಲೇಷನ್ ನಡೆಯೋದಿಲ್ಲ. ಯಾಕೆ ಸ್ಪೆಕ್ಯುಲೇಷನ್ ನಡೆಯೋದಿಲ್ಲ ಅಂತಂದ್ರೆ, ಇನ್ ಕೇಸ್ ASM list ಅಲ್ಲಿ ಸ್ಟಾಕ್ ಇದೆ ಅಂತಂದ್ರೆ ಅಲ್ಲಿ ಟ್ರೇಡಿಂಗ್ ಮಾಡುವಾಗ 100% ಮಾರ್ಜಿನ್ ಇರಬೇಕಾಗುತ್ತೆ. ಅಂದ್ರೆ ನಿಮ್ಗೆ ಬ್ರೋಕರ್ಸ್ ಮಾರ್ಜಿನ್ ಕೊಡೋದಿಲ್ಲ. ಇಲ್ಲಿ ನೋಡಬಹುದು, under the framework trading in the stock will now require 100% margin. Traders full margin ಇಟ್ಕೊಂಡೇ trading ಮಾಡ್ಬೇಕಾಗತ್ತೆ. ನಮ್ಗೆ ಟ್ರೇಡಿಂಗ್ ಮಾರ್ಜಿನ್ ಚೆನ್ನಾಗಿ ಸಿಗುತ್ತೆ ಅಂದ್ರೆ ನಮ್ಮ ಹತ್ರ ಏನ್ ಫುಲ್ ಮಾರ್ಜಿನ್ ಅಂದ್ರೆ ಸ್ಟಾಕ್ ಪ್ರೈಸ್ 3000 ಇದೆ ಅಂತ ತಕ್ಷಣ 3000ನೇ ಇರ್ಬೇಕಾಗಿಲ್ಲ, ನಮ್ಮ ಹತ್ರ 1000 ಇದ್ರೂ ಕೂಡ ಟ್ರೇಡ್ ಮಾಡಬಹುದು. ಆದ್ರೆ ಇಲ್ಲೇನಾಗುತ್ತೆ, ಈ ಲಿಸ್ಟ್ ಅಲ್ಲಿ ಸ್ಟಾಕ್ ಇದ್ದಾಗ 100% ಮಾರ್ಜಿನ್ ಬೇಕಾಗುತ್ತೆ. ನೀವು 10 ಸ್ಟಾಕ್ ಬೈ ಮಾಡ್ತೀರಾ ಅಂದ್ರೆ ಕ್ವಾಂಟಿಟಿ 3000 ಸ್ಟಾಕ್ ಪ್ರೈಸ್ ಇದೆ ಅಂದ್ರೆ ನಿಮ್ಮ ಹತ್ರ 30,000 ಕಂಪಲ್ಸರಿ ಇರಬೇಕು. 100 ಮಾಡ್ತೀರಾ, ನಿಮ್ಮ ಹತ್ರ 3 ಲಕ್ಷ ಕಂಪಲ್ಸರಿ ಇರಬೇಕು. ಹೀಗೆ 100% ಮಾರ್ಜಿನ್ ಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ಸ್ಪೆಕ್ಯುಲೇಷನ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಟ್ರೇಡರ್ಸ್ ಯಾರು 100% ಮಾರ್ಜಿನ್ ಇಟ್ಕೊಂಡು ಮಾಡೋದಿಲ್ಲ. ಇನ್ ಕೇಸ್ ಮಾರ್ಜಿನ್ ಇಟ್ಕೊಂಡು ಮಾಡೋರು ತುಂಬಾ ಕಡಿಮೆ ಇರ್ತಾರೆ ಇದ್ರು. ಹಾಗಾಗಿ ಸ್ಪೆಕ್ಯುಲೇಷನ್ ಕಡಿಮೆ ಆಗುತ್ತೆ, ವಾಲ್ಯೂಮ್ಸ್ ಕಡಿಮೆ ಆಗುತ್ತೆ, ಜೊತೆಗೆ ಅನ್ಯೂಶುವಲ್ ಪ್ರೈಸ್ ಮೂವ್ಮೆಂಟ್ ಕಂಡು ಬರೋದಿಲ್ಲ. ನಾರ್ಮಲ್ ಟ್ರೇಡಿಂಗ್ ನೋಡ್ಲಿಕ್ಕೆ ಸಿಗುತ್ತೆ, ಅನ್ಯೂಶುವಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ ಈ ಕರ್ಬ್ ಅನ್ನ ಹಾಕೋದ್ರಿಂದ. ಹಾಗಾದ್ರೆ BSE share ಅಲ್ಲಿ ಈ ರೀತಿ ಅನ್ಯೂಶುವಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದ್ಯಾ? ಖಂಡಿತ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಾವ್ in case last 6 months performance ಅನ್ನು ಓಪನ್ ಮಾಡಿದ್ರೆ 6 ಮಂತ್ಸ್ ಅಲ್ಲಿ 55% ಪಾಸಿಟಿವ್ ಇದೆ. ಆದ್ರೆ ನೀವು ಇಲ್ಲಿ ನೋಡಬಹುದು, ಮಾರ್ಚ್ 11ರ ಲೋ, ಮಾರ್ಚ್ 11ರ ಲೋ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮಾರ್ಚ್ ಇಂದ ಜೂನ್ ಅನ್ನೋದಕ್ಕೆ ಏಪ್ರಿಲ್, ಮೇ, ಜೂನ್ ಎಕ್ಸಾಕ್ಟ್ಲಿ 3 ತಿಂಗಳಿಗೆ 126% ಅಪ್ ಆಗಿದೆ ಸ್ಟಾಕ್. 126% ಅಥವಾ ಇವತ್ತಿನ ಡೌನ್ ಫಾಲ್ ನ ಬಿಟ್ರೆ 130% ಇರುತ್ತೆ. ನೋಡ್ಬೋದು ನೀವು ಇಲ್ಲಿ 136% ಇದೆ. ಈ ರೀತಿ ಅಪ್ ಆದಂತಹ ಸಂದರ್ಭದಲ್ಲಿ ಯೂಶುವಲಿ ಎಕ್ಸ್ಚೇಂಜಸ್ ಅಲ್ಲಿ ಅಬ್ಸರ್ವೇಷನ್ ಅನ್ನ ಮಾಡ್ತಾರೆ. ಹಿಸ್ಟಾರಿಕಲ್ ವಾಲ್ಯೂಮ್ಸ್ ಎಷ್ಟಿತ್ತು, ಈಗ ಎಷ್ಟಾಗಿದೆ, ಈ ಎಲ್ಲ ಅಬ್ಸರ್ವೇಷನ್ ನ ಮಾಡಿ ಆ ನಂತರ ಈ ರೀತಿಯ ನಿರ್ಧಾರಗಳನ್ನ ತಗೊಳ್ತಾರೆ. ಆಕ್ಚುಲಿ ಈ ನಿರ್ಧಾರಗಳಿರೋದೇ ನಮ್ಮ ನಿಮ್ಮಂತ ಇನ್ವೆಸ್ಟರ್ಸ್ ನ ಸೇವ್ ಮಾಡ್ಲಿಕ್ಕೆ. ಇದನ್ನ ತಿಳ್ಕೊಂಡ್ಬಿಡಿ. ಸ್ಟಾಕ್ ಇವತ್ತು 4% ಡೌನ್ ಆಗಿದೆ ಅಂತಂದ್ರೆ ಯಾರು ಸೆಲ್ ಮಾಡ್ತಾರೆ ಅಂದ್ರೆ ಮ್ಯಾನಿಪುಲೇಟ್ ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕಿರೋರು ಯಾರಾದಿದ್ರೆ ಅಂತವ್ರು ಸೆಲ್ ಮಾಡಿರ್ಬೋದು ಅಷ್ಟೇ. ನಾರ್ಮಲ್ ಲಾಂಗ್ ಟರ್ಮ್ಗೆ ಅಂತ ನಾವು ಇನ್ವೆಸ್ಟ್ ಮಾಡಿದೀವಿ ಅಂತಂದ್ರೆ ಅಂತವ್ರು ಯಾರು ಸೇಲ್ ಮಾಡಿರೋದು ಇಲ್ಲ, ಇದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಕೂಡ ಇಲ್ಲ. ಖಂಡಿತ ಒಂದಷ್ಟು ಟ್ರೇಡಿಂಗ್ ಆಕ್ಟಿವಿಟಿ ಕಡಿಮೆ ಆಗುತ್ತೆ. ಆಗ ಪ್ರೈಸ್ ಅಲ್ಲಿ ಲಾಸ್ಟ್ 3 ಮಂತ್ಸ್ ಅಲ್ಲಿ ಏನು ಪರ್ಫಾರ್ಮೆನ್ಸ್ ಬಂತು ಆ ರೀತಿ ಪರ್ಫಾರ್ಮೆನ್ಸ್ ಬರದೇ ಇರಬಹುದು. But at the same time down performance ಬರುವಂತ ಚಾನ್ಸಸ್ ಕೂಡ ತುಂಬಾನೇ ಕಡಿಮೆ ಇರುತ್ತೆ. ನೀವು ಇಲ್ಲಿ ನೋಡಬಹುದು, ಫೆಬ್ರವರಿ 20ರಿಂದ ಮಾರ್ಚ್ 11ರವರೆಗೂ ಒಂದು ತಿಂಗಳಲ್ಲಿ 36% ಡೌನ್ ಆಗಿದೆ. ಈ ರೀತಿಯ ಡೌನ್ ಫಾಲ್ಗಳು ಕೂಡ ಬರುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಆಗ ಹೈ ಸ್ಪೆಕ್ಯುಲೇಷನ್ ಇದೆ ಅಂದ್ರೆ ಒಬ್ವಿಯಸ್ಲಿ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಎರಡು ಕಡೆ ನಡೀತಾ ಇರುತ್ತೆ, ಎರಡು ಕಡೆ ಟ್ರೇಡಿಂಗ್ ಆಕ್ಟಿವಿಟಿ ನಡೀತಾ ಇರುತ್ತೆ. ಟ್ರೇಡಿಂಗ್ ಆಕ್ಟಿವಿಟಿನೇ ಕಡಿಮೆ ಆಯ್ತು ಅಂದ್ರೆ ಅದು ಬೈಯರ್ಸ್ ಆಗ್ಲಿ ಸೆಲ್ಲರ್ಸ್ ಆಗ್ಲಿ ಇಬ್ಬರಿಗೂ 100% ಮಾರ್ಜಿನ್ ಬೇಕಾಗುತ್ತೆ. ಹಾಗಾಗಿ ಸ್ಪೆಕ್ಯುಲೇಷನ್ ಕಡಿಮೆ ಆಗುತ್ತೆ ಅಲ್ಲಿ. ಇದು ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿರುವಂತದ್ದು. ಖಂಡಿತ ಒಂದಷ್ಟು ಟ್ರೇಡಿಂಗ್ ಆಕ್ಟಿವಿಟಿ ಕಡಿಮೆ ಆಗುತ್ತೆ, ಆಗ ಮೊಮೆಂಟಮ್ ಸ್ವಲ್ಪ ಸ್ಲೋ ಆಗ್ಬೋದು. But as a long term investor ಖಂಡಿತ ಇದು ಭಯ ಪಡುವಂತದ್ದೇನಲ್ಲ. ಆಕ್ಚುಲಿ ಇನ್ವೆಸ್ಟರ್ಸ್ ನ ಸೇವ್ ಮಾಡ್ಲಿಕ್ಕೋಸ್ಕರನೇ ಮಾಡುವಂತದ್ದು. ಅದು ಸ್ಟಾಕ್ ಅಪ್ ಆಗೋದ್ರಲ್ಲಿ ಆಗ್ಬೋದು, ಡೌನ್ ಆಗೋದ್ರಲ್ಲಿ ಆಗ್ಬೋದು. ಯಾಕೆಂತಂದ್ರೆ ಕಂಟಿನ್ಯೂಸ್ ಅಪ್ ಆಯ್ತು ಅಂದ್ರೆ ಎಲ್ಲೋ ಒಂದ್ ಕಡೆ ಕರೆಕ್ಷನ್ ಕೂಡ ಆಗುತ್ತೆ. ಮೋಸ್ಟ್ ಆಫ್ the time ಸಣ್ಣ ಇನ್ವೆಸ್ಟರ್ಸ್ ಎಕ್ಸಿಟ್ ಆಗೋದಿಲ್ಲ, ಆಗೋಕ್ ಆಗೋದು ಇಲ್ಲ. ಬಟ್ ಯಾವಾಗ ಎಕ್ಸಿಟ್ ಆಗ್ತಾರೆ? ಪೂರ್ತಿ ಡೌನ್ ಆದಾಗ. ನೆಕ್ಸ್ಟ್ ಡೇ ಇಂದ ಮಾರ್ಕೆಟ್ ಅಲ್ಲಿ ಸ್ಟಾಕ್ ಅಪ್ ಆಗಕ್ ಶುರು ಆಗುತ್ತೆ. ಈ ರೀತಿ ಟ್ರಾಪ್ ಮಾಡ್ತಾ ಇರ್ತಾರೆ ಬಿಗ್ ಇನ್ವೆಸ್ಟರ್ಸ್ ಅಥವಾ ಆಪರೇಟರ್ಸ್. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಖಂಡಿತ ಕಾಶಿಯಸ್ ಆಗಿರ್ಬೇಕು ಅಷ್ಟೇ, ಭಯ ಪಡುವಂತದ್ದೇನಿಲ್ಲ ಈ ಸ್ಟಾಕ್ ಅಲ್ಲಿ. ಯಾಕಂದ್ರೆ ಸೆಕ್ಟರ್ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆ ಅಂತಂದ್ರೆ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ, ASM stands for additional surveillance measure. ಏನು ನಾವು ಮನೆಯಲ್ಲಿ ಅಥವಾ ಶಾಪ್ ಅಲ್ಲಿ, ಆಫೀಸ್ ಅಲ್ಲಿ CCTV ಇಡ್ತೀವ, ಹಾಗೆ ಎಕ್ಸ್ಚೇಂಜಸ್ ಅಥವಾ ಸೆಬಿ ಈಗ ಈ ಕಂಪನಿಯ ಟ್ರೇಡಿಂಗ್ ಆಕ್ಟಿವಿಟೀಸ್ ಮೇಲೆ CCTV ಇಕ್ಕಿರುತ್ತೆ ಅಷ್ಟೇ. ನಾವು ಅರ್ಥ ಆಗೋ ಲ್ಯಾಂಗ್ವೇಜ್ ಅಲ್ಲಿ ಹೇಳಬೇಕು ಅಂದ್ರೆ CCTV ಇಟ್ಕೊಂಡು ಕಾಯ್ಕೊಂಡು ಕೂತಿದೆ. ಈ ಲಿಸ್ಟ್ ಅಲ್ಲಿ ಇದೆ ಅಂತಂದ್ರೆ ಒಂಥರ ಸರ್ವೈಲೆನ್ಸ್ ಮೆಜರ್ ಅಂದ್ರೆ CCTV ಇಟ್ಕೊಂಡು ಕಾಯ್ಕೊಂಡು ಕೂತಿದೆ. ಇಲ್ಲಿ ಏನಾದ್ರೂ ಅನ್ಯೂಶುವಲ್ ಆಕ್ಟಿವಿಟೀಸ್ ನ ಮಾಡಕ್ ಹೋದ್ರೆ ಅವ್ರುಗಳು ತಗಲಾಕೊಳ್ತಾರೆ. ಇದೇ ASM ಅಷ್ಟೇ. ನೀವು ಇಲ್ಲೇ ನೋಡ್ಬೋದು, ನಾನು ನಿಮ್ಗೆ ಅರ್ಥ ಆಗೋ ಲ್ಯಾಂಗ್ವೇಜ್ ಅಲ್ಲಿ ಹೇಳಿದೆ. ಬಟ್ ಇಲ್ಲಿ ಡೆಫಿನೇಷನ್ ನೋಡ್ಬೋದು. It's a framework used by SEBI and stock exchanges to monitor and regulate the trading activities of certain securities that exhibit unusual price movements or trading behavior. ನಾನೇನು ಹೇಳ್ದೆ, CCTV example ಕೊಟ್ಟು, ಅದೇ ಇದೆ. ಎಕ್ಸ್ಚೇಂಜಸ್ ಹಾಗೂ ಸೆಬಿ ಇಲ್ಲಿ ಕಣ್ಣಿಟ್ಕೊಂಡು ಕೂತ್ಕೊಳ್ತವೆ, ಯಾವ ರೀತಿ ಟ್ರೇಡಿಂಗ್ ಬಿಹೇವಿಯರ್ ಇದೆ, ಪ್ರೈಸ್ ಯಾವ ರೀತಿ ಮೂವ್ಮೆಂಟ್ ಆಗ್ತಾ ಇದೆ ಅನ್ನೋದ್ರ ಮೇಲೆ. ಹಾಗೆ what it is ನೋಡಬಹುದು. ರೆಗ್ಯುಲೇಟರಿ ಓವರ್ ಸೈಟ್, ರೆಗ್ಯುಲೇಟರಿ ಇಲ್ಲಿ ಮಾನಿಟರ್ ಮಾಡ್ತಾ ಇರುತ್ತೆ, ಕಂಟ್ರೋಲ್ ಮಾಡ್ತಾ ಇರುತ್ತೆ. ಹಾಗೆ ವಾರ್ನಿಂಗ್ ಮೆಕಾನಿಸಮ್ ಇರುತ್ತೆ. ಇನ್ವೆಸ್ಟರ್ಸ್ಗೆ ಈ ಸ್ಟಾಕ್ ಅನ್ನ ಬೈ ಮಾಡಕ್ ಹೋದಾಗ ವಾರ್ನಿಂಗ್ ಬರುತ್ತೆ. ನೀವು ಯಾವುದೇ ಬ್ರೋಕರೇಜ್ ಆಪ್ ಅಲ್ಲಿ ಬೈ ಮಾಡಕ್ ಹೋಗಿ ಒಂದು ವಾರ್ನಿಂಗ್ ಅನ್ನ ತೋರಿಸುತ್ತೆ. ನೀವು ಬೇಕಿದ್ರೆ ಕಂಟಿನ್ಯೂ ಮಾಡಬಹುದು ಅಥವಾ ಸ್ಟಾಪ್ ಕೂಡ ಮಾಡಬಹುದು. ಹಾಗೆ ಇದಕ್ಕೆ ಎಸ್ಪೆಷಲಿ ಈ ಲಿಸ್ಟ್ ಗೆ ಸೇರ್ಸಕ್ಕೆ ಕೆಲವೊಂದು ಅಬ್ಜೆಕ್ಟಿವ್ಸ್ ಕೂಡ ಇದೆ. ಆಲ್ಮೋಸ್ಟ್ ನಾವೀಗ ನೋಡಿದ್ವಲ್ಲ, major objectives, unusual price movement ಇದ್ರೆ, ವಾಲ್ಯೂಮ್ಸ್ ಅನ್ಯೂಶುವಲ್ ಆಗಿ ಮೂವ್ ಆಗ್ತಿದ್ರೆ, ಅದೆಲ್ಲವೂ ಕೂಡ ಇರುತ್ತೆ. ಈಗ ಟ್ರೇಡಿಂಗ್ ರೆಸ್ಟ್ರಿಕ್ಷನ್ಸ್ ಇರುತ್ತೆ. 100% ಮಾರ್ಜಿನ್ ಬೇಕಾಗುತ್ತೆ ಇನ್ ಕೇಸ್ ಈ ರೀತಿಯ ಶೇರ್ಗಳಲ್ಲಿ ಟ್ರೇಡ್ ಮಾಡಬೇಕು ಅಂದ್ರೆ. ಇಲ್ಲಿ ನೋಡಬಹುದು, not punitive. ನಾನು ಅವಾಗ್ಲೇ ಹೇಳಿದ್ನಲ್ಲ, ಇದರಲ್ಲಿ ಇನ್ವೆಸ್ಟರ್ಸ್ ಭಯ ಪಡುವಂತದ್ದೇನಿಲ್ಲ. ಬಟ್ ಇದು ಒಂದು ಮೆಜರ್, ಯಾವುದೇ ಸ್ಟಾಕ್ ಅನ್ನ ಅಥವಾ ಸ್ಟಾಕ್ ಪ್ರೈಸ್ ಅನ್ನ ಮ್ಯಾನಿಪುಲೇಟ್ ಮಾಡದೇ ಇರೋ ತರ ಕಾಪಾಡುವಂತ ಒಂದು ಮೆಜರ್ ಅಷ್ಟೇ, ಇನ್ವೆಸ್ಟರ್ಸ್ ಅನ್ನ ಸೇವ್ ಮಾಡ್ಲಿಕ್ಕಿರುವಂತದ್ದು. ಆ ಕಂಪನಿಗೂ ಏನ್ ನೆಗೆಟಿವ್ ಅಲ್ಲ ಅಥವಾ ಶೇರ್ ಹೋಲ್ಡರ್ಸ್ಗೂ ಕೂಡ ನೆಗೆಟಿವ್ ಅಲ್ಲ. ಬಟ್ ಕೆಲವೊಂದು ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಇರುತ್ತೆ. ನಾನು ಅವಾಗ್ಲೇ ಹೇಳ್ದಾಗೆ ವಾಲ್ಯೂಮ್ಸ್ ರೆಡ್ಯೂಸ್ ಆಗುವಂತ ಚಾನ್ಸಸ್ ಇರುತ್ತೆ. ಅಂತ ಸಂದರ್ಭದಲ್ಲಿ ಸ್ಟಾಕ್ ಅಲ್ಲಿ ಮೂವ್ಮೆಂಟ್ ಕಡಿಮೆ ಆಗುತ್ತೆ. ಆ ಒಂದು ಡಿಸ್ಅಡ್ವಾಂಟೇಜ್ ಇರುತ್ತೆ ಅಷ್ಟೇ. ಇನ್ನು ಇದರಲ್ಲಿ short term and long term ASM ಅಂತ ಇದೆ. ನೀವು ಇಲ್ಲಿ ಬೇಕಿದ್ರೆ ಓದ್ಕೊಳ್ಬಹುದು ಶಾರ್ಟ್ ಟರ್ಮ್ ASM list ಬಗ್ಗೆ, ಹಾಗೆ ಲಾಂಗ್ ಟರ್ಮ್ ASM list ಬಗ್ಗೆ. ಹಾಗಾದ್ರೆ ಈ ಲಿಸ್ಟ್ ಅಲ್ಲಿ ಯಾವೆಲ್ಲ ಷೇರುಗಳಿದೆ ಅಂತ ಹೆಂಗ್ ಗೊತ್ತಾಗುತ್ತೆ? ಆ ವಿಚಾರಕ್ಕೆ ಬಂದ್ರೆ, ನಾನೀಗ BSE limited ಅನ್ನ NSE website ಅಲ್ಲಿ ಓಪನ್ ಮಾಡಿದೀನಿ. ಇಲ್ಲಿ ನೋಡಬಹುದು, LT long term ASM 1 mention ಆಗಿರುತ್ತೆ ಈ ರೀತಿಯಾಗಿ. BSE share ಇದು, ನಾನು ನೋಡ್ಬೋದು ಇಲ್ಲಿ BSE share ಅನ್ನೇ ಓಪನ್ ಮಾಡಿರೋದು, LT ASM 1. In case ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಈ ಲಿಸ್ಟ್ ಸಿಕ್ಬಿಡುತ್ತೆ. ನೋಡ್ಬೋದು, ASM listed stocks ಅಂತ ನಾನು ಸರ್ಚ್ ಮಾಡಿದ್ದೀನಿ. ಮೊದಲನೇ ಲಿಂಕ್ ಬಂದಿದೆ NSE ASM list ಅಂತ. ನಾನು ಇದನ್ನ ಒಂದ್ಸಲ ಕ್ಲಿಕ್ ಮಾಡ್ತೀನಿ, ಓಪನ್ ಮಾಡೋಣ ನೋಡೋಣ. ನೋಡ್ಬೋದು, ಸುಮಾರು ಶೇರ್ಗಳಿದಾವೆ ಆ ರೀತಿ ASM list ಅಲ್ಲಿ ಇರುವಂತ. ಲಿಸ್ಟ್ 1, ಹಾಗೆ ASM stage 1, stage 2 ಅಂತ ಬರುತ್ತೆ. ಸೊ ಸ್ಟೇಜ್ 1 ಅಲ್ಲಿ ಇರೋವಿದಾವೆ, ಸ್ಟೇಜ್ 2 ನಲ್ಲಿ ಇರೋ ಕೂಡ ಇದಾವೆ. ಹೀಗೆ ಸಾಕಷ್ಟು ಕಂಪನೀಸ್ ಇದಾವೆ. ಇನ್ನು BSE listed companies ಕೂಡ ಸಿಗ್ತವೆ, ನೀವು ಇಲ್ಲಿ ನೋಡಬಹುದು. ಈ ರೀತಿ ಬೇಕಿದ್ರು ಚೆಕ್ ಮಾಡ್ಕೊಳ್ಬಹುದು ಇವುಗಳನ್ನ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಇಲ್ಲಿ ಆಗುವಂತ ಆಕ್ಟಿವಿಟೀಸ್ ನ ಮೇಲೆ ಸೆಬಿ ಹಾಗೂ ಎಕ್ಸ್ಚೇಂಜಸ್ ನ ಗಮನ ಇರುತ್ತೆ. ಅನ್ಯೂಶುವಲ್ ಆಕ್ಟಿವಿಟೀಸ್ ಆಗೋದನ್ನ ವಾಚ್ ಮಾಡ್ತಾ ಇರ್ತಾರೆ. ಇನ್ ಕೇಸ್ ಯಾರಾದ್ರೂ ಅನ್ಯೂಶುವಲ್ ಆಕ್ಟಿವಿಟೀಸ್ ಮಾಡ್ತಿದ್ದಾರೆ ಅಂದ್ರೆ ಅದನ್ನ ಸ್ಟಾಪ್ ಮಾಡಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಕಂಪನಿಗಾಗ್ಲಿ ಅಥವಾ ಇನ್ವೆಸ್ಟರ್ಸ್ ಗಾಗ್ಲಿ ನೆಗೆಟಿವ್ ಅಲ್ಲ, ಬಟ್ ಕ್ಲೋಸ್ಲಿ ವಾಚ್ ಮಾಡಬೇಕಾಗುತ್ತೆ ಸ್ಟಾಕ್ ಅನ್ನ ಅಷ್ಟೇ. ಇನ್ನು ಎರಡನೇ ಸ್ಟಾಕ್ಗೆ ಬರೋಣ, ಅದು IEX, Indian Energy Exchange. ಇವತ್ತು ಈ ಶೇರಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ನಿಯರ್ಲಿ 8% ಡೌನ್ ಫಾಲ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಬರ್ತಾ ಇತ್ತು, ಪಾಸಿಟಿವ್ ಇತ್ತು, ನೆಗೆಟಿವ್ ಏನಿಲ್ಲ ಸ್ಟಾಕ್. ಬಟ್ ಇಮಿಡಿಯೇಟ್ಲಿ ಮಧ್ಯೆ ಒಂದು ಸುದ್ದಿ ಬಂತು, ನೋಡ್ಬೋದು ಯಾವ ರೀತಿ ಡೌನ್ ಆಯ್ತು ಅಂತ. ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೂಡ ಕೊಟ್ಟಿದೆ. ನಿಯರ್ಲಿ 8% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಯಾಕೆ ಈ ರೀತಿ ರಿಯಾಕ್ಷನ್ ಬಂತು? ಈ ಹಿಂದಿನಿಂದ ಕೂಡ ಒಂದು ಭೂತ ಈ ಕಂಪನಿಯನ್ನ ಆವರಿಸಿಕೊಂಡಿದೆ. ಅದೇನು ಅಂತಂದ್ರೆ ಮಾರ್ಕೆಟ್ ಕಪ್ಲಿಂಗ್. ಮಾರ್ಕೆಟ್ ಕಪ್ಲಿಂಗ್ ಬಗ್ಗೆ ಈಗಾಗಲೇ ನಾನು ಸಪರೇಟ್ ವಿಡಿಯೋಗಳಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ IEX ಬಗ್ಗೆನೇ ಸುಮಾರು ವಿಡಿಯೋಗಳಿದೆ. ನಾನು ಈ ಮಾರ್ಕೆಟ್ ಕಪ್ಲಿಂಗ್ ಬಗ್ಗೆ ನೋಡೋದಕ್ಕೆ ಮುಂಚೆ ಪ್ಲೇ ಲಿಸ್ಟ್ ಗೆ ಬಂದ್ರೆ IEX videos ಅಂತಾನೆ ಒಂದು ಪ್ಲೇ ಲಿಸ್ಟ್ ಇದೆ. ನೋಡಬಹುದು ಇಲ್ಲಿ IEX videos 13 videos ಇದೆ, IEX ಬಗ್ಗೆನೇ ಕವರ್ ಮಾಡಿರುವಂತವು. ಇದರಲ್ಲಿ ಈಗಾಗಲೇ ಸಾಕಷ್ಟು ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿ ಮಾರ್ಕೆಟ್ ಕಪ್ಲಿಂಗ್ ಬಗ್ಗೆ. ಇವತ್ತು ಅದೇ ಸುದ್ದಿ ಸ್ಟಾಕ್ ಅಲ್ಲಿ ಈ ರೀತಿ ಡೌನ್ ಫಾಲ್ ಬರ್ಲಿಕ್ಕೆ ಕಾರಣ ಆಗಿದೆ. ನೋಡಬಹುದು, IEX shares crash 9% as market coupling fears return amid talk of stakeholder meet by power minister. IEX ಒಂದು ಪವರ್ ಎಕ್ಸ್ಚೇಂಜ್. ಯಾವುದೇ ರಾಜ್ಯ ತನಗೆ ಪವರ್ ಬೇಕು ಅಂತಂದ್ರೆ ಅಥವಾ ಎಲೆಕ್ಟ್ರಿಸಿಟಿ ಬೇಕು ಅಂದ್ರೆ ರಿಕ್ವೈರ್ಮೆಂಟ್ ಇದ್ದಾಗ ಹೋಗಿ ಅಲ್ಲಿ ಬೈ ಮಾಡಬಹುದು. ಹೇಗೆ ನಾವು ಮಾರ್ಕೆಟ್ ಅಲ್ಲಿ ಶೇರ್ ಅನ್ನು ಬೈ ಮಾಡ್ತೀವೋ ಅದೇ ರೀತಿ IEX ಕಂಪನಿಲಿ ಎಲೆಕ್ಟ್ರಿಸಿಟಿಯನ್ನ ಬೈ ಮಾಡಬಹುದು. ಈಗ ಸರ್ಕಾರ ಏನು ಹೊರಟಿದೆ, ಈ ಮಾರ್ಕೆಟ್ ಕಪ್ಲಿಂಗ್ ಬಗ್ಗೆ ಡಿಸಿಷನ್ ತಗೊಳಕ್ ಹೊರಟಿದೆ. ಇದು IEX ನ ಬಿಸ್ನೆಸ್ ಅನ್ನ ಕಿತ್ಕೊಳ್ಳುವಂತ ಚಾನ್ಸಸ್ ಜಾಸ್ತಿ ಇದೆ. ಆಲ್ಮೋಸ್ಟ್ 90% ಇಂಪ್ಯಾಕ್ಟ್ ಆಗ್ಬೋದು ಅಂತ ಕೂಡ ಈ ಹಿಂದೆ ಹಲವರು ಹೇಳಿದ್ದಾರೆ. ಹಾಗಾಗಿ ಕಂಪನಿಯ ಮೇಲೆ ಬಿಗ್ ಇಂಪ್ಯಾಕ್ಟ್ ಆಗುತ್ತೆ ಇನ್ ಕೇಸ್ ಮಾರ್ಕೆಟ್ ಕಪ್ಲಿಂಗ್ ಆದ್ರೆ. ಬಟ್ ಇತ್ತೀಚೆಗೆ ಬಂದಂತ ಕೆಲವು ಸುದ್ದಿಗಳು ಆಗುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಾ ಇದ್ವು. ಬಟ್ ಈಗ ಮತ್ತೆ ಆ ಭಯ ಬರ್ತಾ ಇದೆ. ಎಸ್ಪೆಷಲಿ ಯಾಕೆ ಅಂತಂದ್ರೆ ಪವರ್ ಮಿನಿಸ್ಟ್ರಿ ಸ್ಟೇಕ್ ಹೋಲ್ಡರ್ ಜೊತೆ ಡಿಸ್ಕಷನ್ ಮಾಡ್ತಾ ಇದೆ ಅನ್ನೋದು. ಅಂದ್ರೆ ಮಾರ್ಕೆಟ್ ಕಪ್ಲಿಂಗ್ ಮಾಡ್ಬೋದಾ, ಮಾಡಿದ್ರೆ ಲಾಭ ಆಗುತ್ತಾ, ನಷ್ಟ ಆಗುತ್ತಾ, ಅಥವಾ ಏನು ಚೇಂಜಸ್ ಆಗೋದಿಲ್ವಾ ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಇದೆ. ಹಾಗೆ ನಾನು ಈ ಹಿಂದೆ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ. ಇನ್ ಕೇಸ್ ಮಾರ್ಕೆಟ್ ಕಪ್ಲಿಂಗ್ ಆದ್ರೆ ಅಂತ ದೊಡ್ಡ ಬದಲಾವಣೆ ಏನಾಗೋದಿಲ್ಲ ಅನ್ನುವಂತ ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ. ಅಂದ್ರೆ ಈ ಮಾರ್ಕೆಟ್ ಕಪ್ಲಿಂಗ್ ಆಗಿ ಇನ್ನೊಂದು ಕಂಪನಿಯನ್ನ ಇವ್ರು ಏನಾದ್ರೂ ಹುಟ್ಟಾಕಿದ್ರೆ ಖಂಡಿತ ಅದು IEX ಗೆ ಡಿಸ್ಅಡ್ವಾಂಟೇಜ್ ಆಗುತ್ತೆ. ಬಟ್ ಹೊಸ ಕಂಪನಿಯನ್ನು ಹುಟ್ಟಾಕ್ತಾರೆ, ಸರ್ಕಾರ ಹುಟ್ಟಾಕುತ್ತೆ, ಅದಕ್ಕೇನ್ ಅಂತ ಡಿಫ್ರೆನ್ಸ್ ಆಗೋದಿಲ್ಲ ಅನ್ನುವಂತ ಸುದ್ದಿಗಳು ಕೂಡ ಇದೆ. ಈಗ ಇನ್ ಕೇಸ್ IEX ಇಂದ ಕಿತ್ಕೊಂಡು ಇನ್ನೊಂದು ಕಂಪನಿಯನ್ನ ಹುಟ್ಟಾಕಿ ಮಾಡ್ತಾರೆ ಅಂತಂದ್ರೆ ಅದರಿಂದ ಅಲ್ಲಿ ಏನಾದ್ರೂ ಲಾಭ ಇರಬೇಕು. ಫಾರ್ ಎಕ್ಸಾಂಪಲ್, IEX ಇಂದ 100 ರೂಪಾಯಿ ಖರ್ಚಾಗ್ತಿದೆ ಅಂತಂದ್ರೆ ಇನ್ನೊಂದು ಕಂಪನಿಯನ್ನ ಮಾಡಿದ್ರೆ 50 ರೂಪಾಯಿ ಖರ್ಚಾಗುತ್ತೆ ಅನ್ನೋದಾದ್ರೆ 50 ರುಪೀಸ್ ಉಳಿಯುತ್ತೆ. ಅಂತ ಸಂದರ್ಭದಲ್ಲಿ ಮಾಡೋದು ಅರ್ಥ ಇರುತ್ತೆ. ಬಟ್ ಇಲ್ಲ, ಇನ್ನೊಂದು ಕಂಪನಿಯನ್ನ ಹುಟ್ಟಾಕೋದ್ರಿಂದ ಅಥವಾ ಇನ್ನೊಬ್ರು ಈ ಮಾರ್ಕೆಟ್ ಕಪ್ಲಿಂಗ್ ಮಾಡೋದ್ರಿಂದ ಅಥವಾ ಪ್ರೈಸ್ ಡಿಸ್ಕವರಿ ಮಾಡೋದ್ರಿಂದ ಏನಂತ ಬಿಗ್ ಡಿಫರೆನ್ಸ್ ಆಗೋದಿಲ್ಲ, IEX ಏನ್ ಮಾಡ್ತಾ ಇದೆಯೋ ಅಷ್ಟೇ ಅಲ್ಲೂ ಆಗುತ್ತೆ ಅಂದ್ರೆ ಇನ್ನೊಂದು ಕಂಪನಿಯನ್ನ ಹುಟ್ಟಾಕೋದ್ರಲ್ಲಿ ಅರ್ಥ ಇಲ್ಲ. ಈ ರೀತಿಯ ಡಿಸ್ಕಷನ್ಗಳು ಕೂಡ ನಡೀತಾ ಇದೆ. ಹಾಗಾಗಿ ಇಲ್ಲಿ ಯಾವುದೇ ಪ್ರಾಪರ್ ಔಟ್ಕಮ್ ಬಂದಿಲ್ಲ, ಇದು ಜಸ್ಟ್ ಸುದ್ದಿ ಅಷ್ಟೇ ನೋಡಬಹುದು. Moneycontrol has learned from people familiar with the development that the power minister plans to carry out meeting with all stakeholders on benefits for market coupling and that process will happen through a broad bid and not internal bid. And Power Minister Manohar Lal may hold consultations with stakeholders to this effect to apprise them about the benefits of market coupling. ಇಲ್ಲಿ ಬೆನಿಫಿಟ್ಸ್ ಆಗುತ್ತೆ ಅಂದ್ರೆ ಖಂಡಿತ ಮಾಡೋದ್ರಲ್ಲಿ ಅರ್ಥ ಇರುತ್ತೆ. ಬಟ್ ಹಲವು ರಿಪೋರ್ಟ್ಗಳು ಸಜೆಸ್ಟ್ ಮಾಡ್ತಿರೋದು ಏನಂತಂದ್ರೆ ಅಂತ ಬಿಗ್ ಚೇಂಜಸ್ ಏನೂ ಆಗೋದಿಲ್ಲ ಅಂತ. ಹಾಗಾಗಿ ಗೊತ್ತಿಲ್ಲ ಏನ್ ಡಿಸಿಷನ್ ಅನ್ನ ಸರ್ಕಾರ ತಗೊಳುತ್ತೆ ಅಥವಾ ಮಿನಿಸ್ಟ್ರಿ ತಗೊಳುತ್ತೆ ಅಂತ. ಅದಕ್ಕಾಗಿ ನಾವು ಕಾಯ್ಬೇಕಾಗತ್ತೆ. ಇನ್ ಕೇಸ್ ಮಾರ್ಕೆಟ್ ಕಪ್ಲಿಂಗ್ ಆಗಿ ಪ್ರೈಸ್ ಡಿಸ್ಕವರಿಯ ಅಧಿಕಾರ IEX ಇಂದ ಹೋಯ್ತು, ಬೇರೆ ಕಂಪನಿಗೆ ಹೋಯ್ತು ಅಂದ್ರೆ ಖಂಡಿತ ಅದು IEX ಗೆ ದೊಡ್ಡ ಹೊಡೆತ ಆಗುತ್ತೆ. ಅಂತ ಸಂದರ್ಭದಲ್ಲಿ ಸ್ಟಾಕ್ ತುಂಬಾನೇ ಕ್ರಾಶ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಇಲ್ಲಿ ಚಾನ್ಸಸ್ ನಾವು ಏನು ಹೇಳಕ್ ಆಗೋದಿಲ್ಲ ಹಿಂಗೆ ಅಂತಾನ. ಖಂಡಿತ ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಒಂದಷ್ಟು ಹೋಲ್ಡಿಂಗ್ ಇದೆ ಈ ಸ್ಟಾಕ್. ಬಟ್ ಪ್ರಾಪರ್ ಔಟ್ಕಮ್ ಬರೋವರೆಗೂ ನಾನಂತೂ ಮಾರೋದಿಲ್ಲ, ಯಾಕಂದ್ರೆ ಗೊತ್ತಿಲ್ಲ ಏನ್ ಬರುತ್ತೆ ಅಂತ. ಬಟ್ ನಿಮ್ಮ ಹತ್ರ ಯಾರ ಹತ್ರನಾದ್ರೂ ಇದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಾಡಿ. ಇಲ್ಲಿ ಜಸ್ಟ್ ಸುದ್ದಿಗಳ ಕಾರಣಕ್ಕೆ ಸ್ಟಾಕ್ ಡೌನ್ ಆಗಿದೆ. ಬಟ್ ನಾನು ಅವಾಗ್ಲೇ ಹೇಳ್ದಾಗೆ ಹಲವಾರು ರಿಪೋರ್ಟ್ ಗಳನ್ನ ನಾನು ಸ್ಟಡಿ ಮಾಡಿದ್ದೀನಿ. ಅದರಲ್ಲಿ ನಾನೇನೀಗ ಮೆನ್ಷನ್ ಮಾಡಿದೆ, ಚೇಂಜಸ್ ಅನ್ನ ಮಾಡಿದ್ರು ಕೂಡ ದೊಡ್ಡ ಲಾಭ ಆಗೋಲ್ಲ ಅಂತ, ಆ ತರದ ರಿಪೋರ್ಟ್ ಗಳನ್ನ ಓದಿದ್ದೀನಿ. ಹಾಗಾಗಿ ಇಲ್ಲಿ ಸ್ಟೇಕ್ ಹೋಲ್ಡರ್ಸ್ ಜೊತೆ ಮಾತುಕತೆ ಆಡಿದ್ಮೇಲೆ ನಿರ್ಧಾರ ಬದಲಾಗ್ಬೋದೇನೋ. ಬದಲಾಗಿಲ್ಲ ಅಂದ್ರೆ ಖಂಡಿತ IEX stock crash ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಇನ್ ಕೇಸ್ ಮಾರ್ಕೆಟ್ ಕಪ್ಲಿಂಗ್ ಮಾಡಿದ್ರು ಅಂದ್ರೆ ಕಂಪನಿಯ ಬಿಸ್ನೆಸ್ ಮೇಲೆ ದೊಡ್ಡ ಹೊಡೆತ ಬೀಳುತ್ತೆ, ಹಾಗಾಗಿ ಸ್ಟಾಕ್ ಕ್ರಾಶ್ ಅದೇ ಆಗುತ್ತೆ. ಇನ್ ಕೇಸ್ ಮಾರ್ಕೆಟ್ ಕಪ್ಲಿಂಗ್ ಮಾಡ್ಲಿಲ್ಲ ಅಂದ್ರೆ ದೊಡ್ಡ ಮಟ್ಟದ ರ್ಯಾಲಿ ಕೂಡ ಬರುತ್ತೆ. ಇಲ್ಲಿ ಯಾವ ಡಿಸಿಷನ್ ಬರುತ್ತೋ ಯಾರಿಗೂ ಗೊತ್ತಿಲ್ಲ. ಆಲ್ಮೋಸ್ಟ್ 2 ವರ್ಷದಿಂದ ಕೂಡ ಇದೇ ರೀತಿ ಮಾತುಕತೆಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಇದೆ ಈ ಸ್ಟಾಕ್ ಅಲ್ಲಿ. ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ hit or flop. In case market coupling ಇಂದ ಸರ್ಕಾರ ಹಿಂದೆ ಸರಿದ್ರೆ ಹಿಟ್ ಆಗುತ್ತೆ. ಇನ್ ಕೇಸ್ ಮಾರ್ಕೆಟ್ ಕಪ್ಲಿಂಗ್ ಅನ್ನ ನಾವು ಮಾಡೇ ತೀರ್ತೀವಿ ಅಂದ್ರೆ ಫ್ಲಾಪ್ ಆಗುತ್ತೆ ಸ್ಟಾಕ್. ಈ ರೀತಿ ಎರಡು ಚಾನ್ಸಸ್ ಇದೆ. ನೀವು ನಿಮ್ಗೆ ಏನು ಬೆಟರ್ ಅನ್ಸುತ್ತೆ ಅದನ್ನ ಮಾಡಿ. ಯಾವುದೇ ಕಾರಣಕ್ಕೂ ನಾನು ಹೋಲ್ಡ್ ಮಾಡ್ತೀನಿ ಅನ್ನೋ ಕಾರಣಕ್ಕೆ ಹೋಲ್ಡ್ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ನನ್ನ ನಿರ್ಧಾರ ಏನಾದ್ರೂ ಬದಲಾದ್ರೆ ನ್ಯೂಸ್ ಕವರ್ ಮಾಡುವಂತ ಸಂದರ್ಭದಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಆಸ್ ಆಫ್ now ನಾನೇನ್ ಸೆಲ್ ಮಾಡುವಂತ ನಿರ್ಧಾರವನ್ನು ಮಾಡಿಲ್ಲ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಒಟ್ಟಿನಲ್ಲಿ ಎರಡು ಶೇರ್ಗಳಿಗೂ ಕೂಡ ಸ್ವಲ್ಪ ಬ್ಯಾಡ್ ನ್ಯೂಸ್. ಆದ್ರೆ BSE ಗೆ ಸಂಬಂಧಪಟ್ಟಂತೆ ಆಕ್ಚುಲಿ ನಾವು ಅದರ ಹಿನ್ನೆಲೆಯನ್ನ ನೋಡಿದ್ರೆ ಬ್ಯಾಡ್ ನ್ಯೂಸ್ ಏನಾಗೋದಿಲ್ಲ. ಬಟ್ ಇವತ್ತು ಸ್ಟಾಕ್ 4% ಡೌನ್ ಆಗಿದೆ, ಅದು ಬ್ಯಾಡ್ ನ್ಯೂಸ್ ಇನ್ವೆಸ್ಟರ್ಸ್ಗೆ ಅಷ್ಟೇ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.